ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಒಂದು ಸೂಪರ್ ಆಗಿರುವಂಥ Ayurvedic home remedy ginger cough drops, super ಆಗಿರುವಂಥ ಶುಂಠಿ ಪೆಪ್ಪರ್ಮೆಂಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ 100 ಗ್ರಾಮ್ ಶುಂಠಿ, ಹಸಿ ಶುಂಠಿಯನ್ನು ತೆಗೆದುಕೊಳ್ಳಿ. ಅದರದ್ದು ಸಿಪ್ಪೆ ತೆಗೀರಿ. ಸಿಪ್ಪೆ ತೆಗೆದು ಅದನ್ನು ಸಣ್ಣಗೆ ಕಟ್ ಮಾಡಿಟ್ಕೊಳ್ಳೋಣ. ನೋಡಿ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ನೈಸ್ ಪೇಸ್ಟ್ ಆಗಬೇಕು ಈ ಥರ. ಅದನ್ನು ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ಳಿ. 2 ನಿಮಿಷ ಹುರಿದಾದ್ಮೇಲೆ ನೀರಂಶ ಹೋದ್ಮೇಲೆ ಒಂದು 100 ಗ್ರಾಮ್ ಶುಂಠಿಗೆ 500 ಗ್ರಾಮ್ ಬೆಲ್ಲವನ್ನು ಹಾಕಿದ್ದೀನಿ ನಾನು. ಇಲ್ಲಿ ಪುಡಿ ಬೆಲ್ಲವನ್ನು ತೊಗೊಂಡುಕೊಂಡಿದ್ದೇನೆ. ಹಾಕಿ ಚೆನ್ನಾಗಿ ಅದು ತಿರುವಿ ಅದು ಪಾಕ ಬಿಡುತ್ತೆ. ನೀಟಾಗಿ ಪಾಕ ಬಿಟ್ಟು ಎಲ್ಲ ನೋಡಿ ಬೆಲ್ಲ ಕರಗೋಗಿದೆ. ನೀಟಾಗಿ ಈ ಥರ ಕೈ ಆಡಿಸ್ತಾನೇ ಇರಬೇಕು. ಕೈ ಆಡಿಸೋದನ್ನು ಬಿಡಬಾರ್ದು, ತಳ ಹಿಡಿದೋಗುತ್ತೆ. ನೋಡಿ, ನೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಸ್ಟ್ರಕ್ಚರು. ಈ ಹದಕ್ಕೆ ಬಂದಮೇಲೆ ಅದಕ್ಕೆ 1 ಸ್ಪೂನ್ ಉಪ್ಪು, ಆಮೇಲೆ 1 ಸ್ಪೂನ್ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು, ಆಮೇಲೆ ಒಂದು ಅರ್ಧ ಸ್ಪೂನ್ ತುಪ್ಪ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೈ ಬಿಡದೆ ಕೈ ಆಡಿಸ್ತಾನೇ ಇರಬೇಕು. ಕೈ ಬಿಟ್ಟರೆ ತಳ ಸೀದು ಹೋಗುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಬಟ್ರ್ ಪೇಪರ್ ತಗೊಳ್ಳಿ, ಅದ್ರ ಮೇಲೆ ಚಿಕ್ಕ ಚಿಕ್ಕಾಗಿ ಹಾಕ್ಕೊಂಡು ಹೋಗಿ ಸ್ಪೂನ್ ಸಹಾಯದಿಂದ ಈ ಥರ ಪೆಪ್ಪರ್ಮೆಂಟ್ ಥರ. ನೋಡಿ, ಒಂಥರ ಚಾಕ್ಲೇಟ್ ಥರ ಇದೆ. ಮಕ್ಕಳು ಹಾಗೆ ಜಿಂಜರ್ ತಿಂದಂತೆ ತಿನ್ನಲ್ಲ ಅವರು, ಶುಂಠಿ ತಿನ್ನಲ್ಲ, ಶುಂಠಿ ಚಹಾ ಕುಡಿಯಲ್ಲ, ಶುಂಠಿ ಟೀ ಕುಡಿಯಲ್ಲ. ಹಾಗಾಗಿ ಮಕ್ಕಳಿಗೋಸ್ಕರ ಈ ಥರ ಒಂದು ಚಾಕ್ಲೇಟ್ ಥರ ಮಾಡಿ, ಆಮೇಲೆ ಶುಗರ್ ಪೌಡ್ರ್ ಹಾಕಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮಕ್ಳಿಗೆ ಕೊಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಆಯುರ್ವೇದಿಕ್ ಕಷಾಯ, ಅದಕ್ಕೆ ಪೆಪ್ಪರು, ಒಣ ಶುಂಠಿ, ಚಕ್ಕೆ, ಏಲಕ್ಕಿ, ಲವಂಗ, ಧನಿಯಾ ಕಾಳು, ಆಮೇಲೆ ಜೀರಿಗೆ, ಓಂಕಾಳು ಎಲ್ಲವನ್ನು ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ. ಸ್ವಲ್ಪ ತರಿ ತರಿ ಆಗಿದ್ದರೂ ಪರವಾಗಿಲ್ಲ, ಪೌಡ್ರ್ ಮಾಡಿಟ್ಕೊಳ್ಳಿ. ಯಾವಾಗ ನೆಗಡಿ ಬಂದಾಗೆಲ್ಲ ಇದನ್ನು ಮಾಡ್ಕೊಂಡು ಕುಡಿಬೋದು. ಒಲೆ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ 1 ಲೀಟ್ರ್ ಆಗುವಷ್ಟು ನೀರು ಹಾಕಿ ಅದಕ್ಕೆ ಈ ಪೌಡ್ರ್ ಹಾಕಿ ಕುದಿಸಿ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕುದಿಸಿ. ಆಮೇಲೆ ಅದು 1 ಲೀಟ್ರ್ ನೀರು ಕರಗಿ ಅರ್ಧ ಲೀಟ್ರ್ ಆಗುತ್ತೆ. ಆವಾಗ ಚೆನ್ನಾಗಿ ಕಷಾಯ ಆಗಿದೆ ಅಂತ ಸ್ಟವ್ ಆಫ್ ಮಾಡಿ ಒಂದು ಗ್ಲಾಸಿಗೆ ಸೋಸ್ಕೊಂಡು ಕುಡೀರಿ. ಸೂಪರಾಗಿಂತ ಕಾಫ್ಗೆ ಚೆನ್ನಾಗಿರುತ್ತೆ. Thanks for watching.